ಸೊ ಹಿಂಗೆ ಕೆನೆ ಬಂತಂದ್ರೆ ಚಹಾ ಪರ್ಫೆಕ್ಟ್ ಆದಂಗೆ. ನೋಡ್ರಿ, ಕೆನೆ ಬಂದೈತಿ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಹ್ಞೂ ಎಣ್ಣೆ ಖಾರ ಐತಿ, ಮಸ್ತ್ ಐತಿ. ಇದು ತುಟಿ ಹತ್ತಂದ್ರೆ ಉರಿತೈತಿ ಅಂತ ಹೆದರಿಕೆ ನಂಗೆ ಅಷ್ಟು. ಸ್ವಲ್ಪ ಸ್ವೀಟ್ನೆಸ್ ಐತಿ, ಬಟ್ ಭಾಳ ಖಾರ ಐತಿ, ಭಾಳ ಅಂದ್ರೆ ಭಾಳ ಖಾರ ಐತಿ. ದುಡ್ಡು ಎಲ್ಲ ಉರಿ ಆದೈತಿ. Hi friends, welcome to my channel. ಭಾಳ ದಿವಸ ಆಗಿತ್ತು ರೀ ನಾನು ವೀಡಿಯೋನ ಮಾಡಿರಲಿಲ್ಲ. ಸೊ ಅದಕ್ಕೆ ಇವತ್ತು ಒಂದು ವೀಡಿಯೋ ಮಾಡಿಬಿಡೋಣ ಅಂತ ಹೇಳಿ ಇವತ್ತು ಬಂದೇನಿ ನೋಡ್ರಿ. ಬ್ಯಾಕ್ಗ್ರೌಂಡ್ ನೋಡತ್ತಿಲ್ಲ, ನಾನು ಕಿಚನ್ ಒಳಗೆ ಅದೇನಿ. ಸೊ ಕಿಚನ್ ಒಳಗೆ ಅದೇನಿ ಅಂತಂದ್ರೆ ಏನಾರೋ ಒಂದು ರೆಸಿಪಿ ನಿಮ್ಗೆ ತೋರಿಸ್ತೀನಿ. ತೋರಿಸಿ ತಿಂದು ಹೆಂಗೈತಂತ ನಿಮ್ಗೆ ಹೇಳ್ತೀನಿ. ರೆಸಿಪಿ ಹೆಂಗೆ ಮಾಡೋದಂತೂ ಹೇಳ್ತೇನೆ, ತೋರಿಸ್ತೀನಿ ವಿಡಿಯೋ ಒಳಗೆ. ಏನಿಲ್ಲ ರೀ, ಮಳೆಗಾಲ ಸ್ಟಾರ್ಟ್ ಆತ, ಭಾಳ ಜಿಟಿ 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 ಮಳೆ ಹತ್ತೈತಿ, ಭಾಳ ತಂಪು ಆಗ್ಬಿಟ್ಟೈತಿ. ಅದಕ್ಕೆ ಏನಾರ ಖಾರ ಖಾರ ಸ್ಪೈಸಿ ತಿನ್ಬೇಕಂತ ಅನ್ಸಾತಿತ್ತು. ಸೊ ಅದಕ್ಕೆ ಒಂದು ನ್ಯೂ ಟ್ರೈ ಮಾಡೋಣ ಅಂಥೇಳಿ ತೊಗೊಂಡು ಬಂದೀನಿ. ಅದ್ರದ್ದು ಫಸ್ಟ್ ಟೈಮ್ ನಾನು ಮಾಡಾಕತ್ತಿದ್ದೆ ಮತ್ತು ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡಾತಿದ್ದೆ. ಭಾಳ ಖಾರ ಇರ್ತೈತಂತ, ಭಾಳ ಸ್ಪೈಸಿ ಇರ್ತೈತಂತ. ನಂಗೆ ಖಾರ ಅಂದ್ರೆ ಭಾಳ ಇಷ್ಟ. ಸೊ ಏನು ತೊಗೊಂಬಂದೆ ನೋಡ್ರಿ, ಕೊರಿಯನ್ ಕಿಮ್ಚಿ ಅಂತ, ಕೊರಿಯನ್ ಕಿಮ್ಚಿ. ಸೊ ಇದು ಭಾಳ ಸ್ಪೈಸಿ ಇರ್ತೈತಂತ, ಮಸ್ತ್ ಇರ್ತೈತಿ. ಸೊ ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತೀನಿ, ಹೆಂಗೈತಂತ ನಿಮ್ಗೆ ತೋರಿಸ್ತೀನಿ, ಹೆಂಗೈತಂತ ಹೇಳಿ ಹೇಳ್ತೀನಿ, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ಸೊ ಬರ್ರಿ ನೋಡೋಣ ಹೆಂಗೆ ಮಾಡೋದಂತ ನಿಮ್ಗೆ ತೋರಿಸ್ತೀನಿ. ಇನ್ಸ್ಟ್ರಕ್ಷನ್ಸ್ ಅಂತೂ ಕೊಟ್ಟಾರ ಇಲ್ಲೇ ಬ್ಯಾಕ್ಗ್ರೌಂಡ್ ಒಳಗೆ ಹೆಂಗೆ ಮಾಡೋದಂತ ಹೇಳಿ. ಇನ್ಸ್ಟಂಟ್ ನೂಡಲ್ಸ್ ಅಂತಾರೆ ಇದಕ್ಕೆ. ಹೆಂಗೆ ಮಾಡೋದಂತ ಹೇಳ್ತೇನೆ ಬರ್ರಿ ನೋಡೋಣ. ಫಸ್ಟ್ ಕಟ್ ಮಾಡ್ತೀನಿ, ಇದ್ರೊಳಗೆ ಏನೈತಂತ ನಿಮ್ಗೆ ತೋರಿಸ್ತೇನೆ. ಓಕೆ, ಇದೇನೋ ಮ್ಯಾಗಿ ಮಸಾಲ ಟೈಪ್ ಪೌಡರ್ ಐತ್ರಿ. ಓಕೆ, ಇದು ನೋಡ್ರಿ, ಇದು ಏನೋ ಸೀಸ್ನಿಂಗ್ ಆಯಿಲ್ ಅಂತ. ಸೊ ರೆಡ್ ಕಲರ್ ಆಯಿಲ್ ಐತಿ, ಸೀಸ್ನಿಂಗ್ ಆಯಿಲ್. ನೂಡಲ್ಸ್. ಸೊ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಇಲ್ಲಿ ಗ್ಯಾಸ್ ಹಚ್ಚೇನ್ರಿ, ಈಗ ಯೂಟೆನ್ಸಿಲ್ಸ್ ಇಡತ್ತೀನಿ. ಇದೊಂದು ಡಬ್ರಿ ತೊಗೋಬೇಕು. ಗ್ಯಾಸ್ ಹಚ್ಚೇನ್ರಿ, ಡಬ್ರಿ ಇಟ್ಟೆ. ಈಗ ಒಂದು ಗ್ಲಾಸ್ ನೀರು ಹಾಕಾಕತ್ತೀನಿ, ಪ್ಲೇನ್ ವಾಟರ್. ಕುದಿಯ ಕುದಿ ಬರಬೇಕಿದು.
ಇದ್ರೊಳಗೆ ಇದು ನೂಡಲ್ಸ್ ಹಾಕಿ ಕುದಿಸ್ಕೋಬೇಕು. ನೋಡ್ರಿ, ನೀರು ಕುದಿ ಬಂದೈತಿ ಈಗ. ಈಗ ಹಾಕಿಬಿಡ್ತೇನೆ ನಾನು. ಹಿಂಗೆ ಮುರಿದು ಹಾಕಬೇಕಿತ್ತೇನೋ. ಮೀಡಿಯಮ್ ಫ್ಲೇಮ್ ಇಟ್ಟು ಕುದ್ಸಾತೆ ನೋಡ್ರಿ. ನೋಡ್ರಿ, ಆಗೈತೇನ. ಇದು ನೀರು ಬಸದ್ದು, ಇದು ನೂಡಲ್ಸ್ ಅಷ್ಟು ತೆಗಿಬೇಕು ನೋಡ್ರಿ. ಈಗ ಆ ನೀರು ಚೆಲ್ಬಿಡೋದು. ಈಗ ನೀರು ಬಸಿತೇನೆ ನಾನು. ನೋಡ್ರಿ, ನೂಡಲ್ಸ್ ಬಸ್ದೇನಿ. ಈಗ ಇದಕ್ಕೆ ಇದು ಆಯಿಲ್ ಮತ್ತು ಇದು ಸ್ಪೈಸಿ ಸ್ಪೈಸ್ ಪೌಡರ್ ಹಾಕಬೇಕೀಗ. ನೋಡೋಣ, ಇಷ್ಟ. ಇದೇನು ಕಲರ್ಫುಲ್ ಎಣ್ಣೆ ಎಣ್ಣೆ ಎಣ್ಣೆ. ನಮ್ಮ ಆಂಧ್ರ ಸೈಡೆಲ್ಲ ಉಪ್ಪಿನಕಾಯಿ ಸಿಗ್ತೈತೆ ರೀ, ಅದ್ರ ಗತಿನ ಅನ್ಸಾತೈತಿ, ಅದ್ರದ್ದು ಎಣ್ಣೆ ಗತಿ.
ನೋಡಿರಿ ಹೆಂಗೈತಿ ಎಣ್ಣೆ. ಈಗ ಪೌಡ್ರ್ ಹಾಕ್ಕೊಂಡಿದ್ದು, ಮಸಾಲ ಪೌಡರ್. ನೋಡಿರಿ ಹಿಂಗೆ ಮಸ್ತ್ ಘಾಟ್ ಐತಿ, ಭಾಳ ಖಾರ ಐತಿ. ನನಗನ್ಸೋ ಮಟ್ಟಿಗೆ ಎಲ್ಲ ಖಾರ ಇದ್ರೊಳಗೆ ಇರೋದು. ಎಷ್ಟು ಬೇಕು ನಮ್ಗೆ ಹಾಕ್ಕೋಬೋದು. ನಂಗೆ ಖಾರ ಬೇಕಂತ ಫುಲ್ ಹಾಕ್ಕೊಂಬಿಟ್ಟೇನಿ. ನೋಡಿರಿ ಪೌಡರ್ ಮಸ್ತ್ ಘಾಟ್ ಐತಿ. ಇದನ್ನು ಚಲೋ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇದಕ್ಕೆ ನಾನು ಎಕ್ಸ್ಟ್ರಾ ಉಪ್ಪು ಖಾರ ಏನೂ ಹಾಕಿಲ್ಲ. ಅದ್ರದ್ದು ಅದ್ರೊಳಗೆ ಪ್ಯಾಕೆಟ್ ಒಳಗೆ ಏನು ಆಯಿಲ್ ಇತ್ತು ಅದು ಮತ್ತು ಅದು ಸ್ಪೈಸಿ ಪೌಡರ್ ಆ್ಯಡ್ ಮಾಡೀನಿ. ನಂಗಂತೂ ಬಾಯೊಳಗೆ ನೀರು ಬರತೈತಿ. ನೋಡಿರಿ, ತಿಂದು ಹೇಳ್ತೇನೆ ನಿಮ್ಗೆ ಹೆಂಗಾಗೈತಿ ಹೆಂಗೈತಿ ಇದು ಟೇಸ್ಟ್ ಅಂತ ಹೇಳಿ. ನಂಗೆ ನಮ್ಮ ಕಡೆ ಎಲ್ಲ ಉಪ್ಪಿನಕಾಯಿ ಬರುತ್ತಲ್ಲ ರೀ, ಮಾವಿನಕಾಯಿ ಉಪ್ಪಿನಕಾಯಿ, ಅದು ವಾಸನೆ ಬರತೈತಿ, ಸ್ಮೆಲ್ ಅಂತೂ ಹಂಗೆ ಬರತೈತಿ ನಂಗೆ. ಪರ್ಫೆಕ್ಟಾಗಿ ಕಲಿಸ್ಕೊಂಡೀನಿ, ಮಸ್ತ್ ಅನ್ಸಾತೈತಿ, ಖಾರ ಖಾರ ಸ್ಪೈಸಿ. ನೋಡಿರಿ ಇದು ಚಮಚ ಹಿಂಗಾಗೈತಿ. ನೋಡೋಣ, ತಿನ್ನೋ ಮಸ್ತ್ ಖಾರ ಖಾರ ತಿಂದು ಮಜಾ ಬರ್ತೈತೆ. ಸೊ ಇದು ತಿಂದ ಮೇಲೆ ನನಗೇನಾರು ಭಾಳ ಖಾರ ಹತ್ತಂದ್ರೆ ಏನು ಮಾಡೋದಂತ ಈಗ ಆಲ್ರೆಡಿ ಒಂದು ಕಪ್ ಚಹಾ ಮಾಡ್ಕೊಳಕತ್ತೀನಿ. ನನಗೆ ಚಹಾ ಬೇಕೇ ಬೇಕು. ಸೊ ಗಟ್ಟಿ ಹಾಲೊಳಗೆ ಮಾಡ್ಕೊಳತ್ತೇನೆ ನೋಡಿರಿ. ಇದಕ್ಕೆ ಒಂದು ಸ್ಪೂನ್ ಟೀ ಪೌಡರ್. ನಾವು ಶುಗರ್ ಯೂಸ್ ಮಾಡೋದಿಲ್ಲ, ಹಾಗಾಗಿ ನಾನು ಸ್ಟೀವಿಯಾ ಹಾಕ್ತೀನಿ ರೀ, ಸ್ಟೀವಿಯಾ ಪೌಡರ್. ಸೊ ಇಷ್ಟು ಸಾಕು ಅದಕ್ಕೆ. ಇಷ್ಟು ಹಾಕಿಬಿಟ್ರೆ ಅದು ಒಂದು ಚಮಚ ಶುಗರ್ ಅಷ್ಟು ಸ್ವೀಟ್ನೆಸ್ ಬರ್ತೈತೆ. ಸೊ ಗ್ಯಾಸ್ ಆನ್ ಮಾಡ್ತೇನೆ ಈಗ. ಸೊ ಸ್ಲೋ ಇಡ್ತೀನಿ ಅಲ್ಲಿವರೆಗೂ. ಇದನ್ನು ತಿನ್ನೋಣ ಬರೀ ಚಹಾ ಆಗೋವರೆಗೂ. ಹಾಲೊಳಗೆ ಬಂದು ತಣ್ಣಗಾಗ್ಬಿಟ್ಟೈತೆ ಸ್ವಲ್ಪ, ಬರ್ರಿ ತಿನ್ನೋಣ. ಫಸ್ಟ್ ಟೈಮ್ ಹೆಂಗಿರ್ತೈತಿ ಗೊತ್ತಿಲ್ಲ. ಉಪ್ಪಿನಕಾಯಿ ವಾಸನಿನ ನಮ್ಮ ಕಡೆ ಉಪ್ಪಿನಕಾಯಿ ವಾಸನಿನ ನಮ್ಮ ಮನೆಯೊಳಗೆ ತರೋದು. ಹೈದ್ರಾಬಾದಿಂದ ಉಪ್ಪಿನಕಾಯಿ ತರ್ತೀವಲ್ಲ, ಅದ್ರದ್ದು ವಾಸನೆ ಇದು. ಹ್ಞೂ ಮಸ್ತ್ ಖಾರ ಖಾರ ಹುಳಿ ಹುಳಿ ಐತಿ, ಇಷ್ಟ ಆಯ್ತು ನಂಗೆ ಮಸ್ತ್. ತುಟಿಗೆ ಹಚ್ಕೊಂಡೆ ಅಂದ್ರೆ ತುಟಿ ಉರಿತೈತಿ, ಡೆಫಿನೆಟ್ಲಿ ಉರಿತೈತಿ ರೀ. ಹ್ಞೂ ಎಣ್ಣೆ ಖಾರ ಐತಿ, ಮಸ್ತ್ ಐತಿ. ನೂಡಲ್ಸ್ ತಿನ್ನೋಕಿನ ಇದು ತಿನ್ಬೋದು ನೋಡ್ರಿ. ಇದ್ರದ್ದು ಪ್ರೈಸ್ ಫೋರ್ಟಿ ನೈನ್ ರುಪೀಸ್ ಈ ಒಂದು ಪ್ಯಾಕೆಟಿಗೆ ಕೊರಿಯನ್ ನೂಡಲ್ಸು. ಮಸ್ತ್ ಅಂದ್ರೆ ಮಸ್ತ್ ಐತಿ, ನಂಗೆ ಇಷ್ಟ ಆಯಿತು ಖಾರ. ಇದು ತುಟಿ ಹತ್ತಂದ್ರೆ ಉರಿತೈತಿ ಅಂತ ಹೆದರಿಕೆ ನಂಗೆ ಅಷ್ಟು. ಮಸ್ತ್ ಮಸ್ತ್ ಎಂಜಾಯ್ ಮಾಡತ್ತೀನಿ ನಾ. ಮಸ್ತ್ ಯಾವಾಗಾರ ಒಮ್ಮೆ ತಿನ್ನಕ್ಕೆ ಅಡ್ಡಿ ಇಲ್ಲ ರೀ, ಮಸ್ತಾಗೈತಿ. ಓಕೆ, ತಿಂತೀನಿ, ಖಾಲಿ ಮಾಡ್ತೇನೆ. ಲಾಸ್ಟ್ ಬೈಟ್. ಭಾಳ ಖಾರ ಆತೈತಿ. ಹ್ಞೂ ಸ್ವಲ್ಪ ಸ್ವೀಟ್ನೆಸ್ ಐತಿ, ಬಟ್ ಭಾಳ ಖಾರ ಐತಿ, ಭಾಳ ಅಂದ್ರೆ ಭಾಳ ಖಾರ ಐತಿ. ತುಟಿ ಎಲ್ಲ ಉರಿ ಆತೈತಿ. ಚಲೋ ಆತು, ಚಹಾ ಇಟ್ಕೊಂಬಿಟ್ಟೆ. ಈಗ ನೀರು ಕುಡ್ಬಿಟ್ಟು ಚಹಾ ಕುಡಿತೇನೆ ನಾನು. ಮಸ್ತ್ ಫುಲ್ ಖಾಲಿ ಮಾಡಿದೆ ನೋಡಿರಿ. ತುಟಿ ಎಲ್ಲ ಉರಿ ಆತೈತಿ ನಂಗೆ. ಮಸ್ತ್ ಖಾರ ಐತಿ. ನೀರು ಕುಡಿಯಾದೆ. ಭಾಳ ಅಂದ್ರೆ ಭಾಳ ಖಾರ ಐತ್ರಿ. ಖಾರ ತಿನ್ನೋಂಗಿಲ್ಲ ಅನ್ನೋರು ಟ್ರೈ ಮಾಡಿದ್ರೆ ಭಾಳ ಭಾಳ ತುಟಿ ಎಲ್ಲ ಉರಿಯಾಕತ್ ಬಿಟ್ಟೈತಿ, ಇಲ್ಲೆಲ್ಲ ಹತ್ಬಿಟ್ಟೈತಿ ನಂಗೆ. ತುಟಿ ಉರಿ ಆತೈತಿ. Thank god ಇಟ್ಕೊಂಡ್ಬಿಟ್ಟೇನಿ. ಸೊ ಕುದಿಯಾಕತೈತಿ ನೋಡ್ರಿ. ಆಯ್ತು ಇದು ಚಾನು. ಸೊ ಹಿಂಗೆ ಕೆನೆ ಬಂತಂದ್ರೆ ಚಹಾ ಪರ್ಫೆಕ್ಟ್ ಆದಂಗೆ ನೋಡ್ರಿ. ಕೆನೆ ಬಂದೈತಿ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ.
ನೋಡ್ರಿ, ಒಂದು ಕಪ್ ಆಗಿತ್ತು, ಇಷ್ಟ ಆಗ್ಬಿಟ್ರೈತಿ ಈಗ. ಮಸ್ತ್ ಇತ್ತಾದರೆ Korean kimchi. Forty nine rupees ನೋಡ್ರಿ. ನಾನು ರಿಲಯನ್ಸ್ ಮಾಲ್ಗೆಲ್ಲ ಹೋಗಿದ್ನಲ್ಲ, ಅವಾಗ ತೊಗೊಂಡು ಬಂದಿದ್ದೆ. ಬರೀ ಚಾ ಕುಡಿಯೋಣ. ಮಾಡಿ ಹಾಲ್ನಾಗ ಹೋಗೋಣ, ಹಾಲ್ನಾಗ ಹೋಗೋಣ. ನಮ್ಮ ಮಂದಿಗೆ ಚಹಾ ಇಲ್ಲ ಅಂದ್ರೆ ನಡೆಯೋಂಗಿಲ್ಲ ನೋಡ್ರಿ. ಮಸ್ತ್ ಖಾರ ಖಾರ ತಿಂದು ಚಹಾ ಕುಡಿಯಾತೀನಿ. ಎಷ್ಟು ಖಾರ ಹತ್ತೈತಿ ಅಂದ್ರೆ ಚಹಾ ಕುಡಿಯೋಕೆ ಹೆದರಿಕೆ ಆಗುತ್ತೆ. ಸುಡೋ ಸುಡೋ ಚಹಾ. ಯೂಶ್ವಲಿ ನಾನು ಸುಡೋ ಸುಡೋ ಚಾನ ಕುಡಿತೀನಿ. ಮಸ್ತ್ ಇತ್ತು. ಸ್ವಲ್ಪ ಉಪ್ಪಿನಕಾಯಿ ಇರ್ತೈತಲ್ರಿ, ಮಾವಿನಕಾಯಿ ಉಪ್ಪಿನಕಾಯಿ, ಆಂಧ್ರ ಸ್ಟೈಲ್ ಎಲ್ಲ ತಿಂದಿದ್ರಿ ಅಂದ್ರೆ ಸ್ವಲ್ಪ ಅದ ಟೇಸ್ಟ್ ಅನ್ನಿಸ್ತು ನನಗೆ. ಮ್ಯಾಗಿ ಗತೆ ಇಲ್ಲ ಅದು, ಆ ಥರ ಏನೂ ಇಲ್ಲ. ಮಸ್ತ್ ಇತ್ತು ಆದ್ರೆ ಟೇಸ್ಟ್ ಮಾತ್ರ ಖಾರ ಖಾರ. ಆದ್ರೆ ತುಟಿ ಮಸ್ತ್ ಉರಿ ಆತೈತಿ. ನೀವು ಖಾರ ತಿಂತೀರಿ ಅಂದ್ರೆ ನಿಮ್ಗೆ ಇದು ಭಾಳ ಇಷ್ಟ ಆಗ್ತೈತೆ ನೋಡ್ರಿ. ಒಂದ್ಸತಿ ಟ್ರೈ ಮಾಡ್ಬೋದು. ಸ್ಲೋ ಆಗಿ ಖಾರ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದವರು ತಿಂದು ನೋಡ್ರಿ, ಮಸ್ತ್ ಇರ್ತೈತಿ, ಮಸ್ತ್ ಮಸ್ತ್ ಇರ್ತೈತಿ. ಏನಿಲ್ಲ, ಅದು ನೂಡಲ್ಸ್ ಪ್ಲೇನ್ ವಾಟರ್ ನಾವು ಬಾಯ್ಲ್ ಮಾಡೋದು ಅಷ್ಟೇ. ಅದನ್ನು ಸಪ್ರೇಟ್ ತೆಗೆದು ಸೀಸ್ನಿಂಗ್ ಆಯಿಲ್ ಇರ್ತೈತೆ ಅದ್ರೊಳಗೆ, ಆಮೇಲೆ ಸ್ಪೈಸಿ ಮಸಾಲ ಪೌಡ್ರ್ ಇರ್ತೈತೆ, ಅದು ಆ್ಯಡ್ ಮಾಡೋದು, ತಿನ್ನೋದು. ಇನ್ಸ್ಟೆಂಟ್ ಹತ್ತು ನಿಮಿಷನಾಗ ಆಗ್ತೈತಿ. ಫೈವ್ ಮಿನಿಟ್ಸ್ ಬಾಯ್ಲಿಂಗಿಗೆ ಹೋಗ್ತೈತಿ, ಮಿಕ್ಸ್ ಮಾಡಿ ತಿನ್ನೋದಷ್ಟೇ. ನೀವು ಈ ಕೊರಿಯನ್ ನೂಡಲ್ಸ್ ತಿಂದಿದ್ರಿ ಅಂದ್ರೆ ಕಮೆಂಟ್ ಒಳಗೆ ಮೆಸೇಜ್ ಮಾಡಿರಿ ಹೆಂಗಿತ್ತಂತ. ಮತ್ತು ನನ್ನ ವಿಡಿಯೋ ಇಷ್ಟ ಆಗಿದ್ದ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Thank you, ಬಾಯ್. ಚಾ ಕುಡಿಯೋಣ, ಬಾಯ್.